ಮುಂಚೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಮ್ಮ ತಮ್ಮ ಎದುರುಗಡೆ ಎಲ್ಲ ವಿಷಯ ಪ್ರಸ್ತಾಪ ಮಾಡಿತ್ತು. ನನಗೆ ಆ ದಿವಸ ಒಂದು ಮಾತು ಹೇಳಿದ್ನ, ಕಾಂಗ್ರೆಸ್ದವರು ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೋ ಅದು ಸಾಧನಾ ಸಮಾವೇಶ ಅಲ್ಲ, ಸಂಪಾದನಾ ಸಮಾವೇಶ ಅಂತ. ಆ ಆ ದಿವ್ಸ ಪ್ರೆಸ್ ಕಾನ್ಫರೆನ್ಸ್ದಲ್ಲಿ ನಮಗೆ ನೀವು ಮಾಧ್ಯಮ ಸ್ನೇಹಿತರಂದ್ರೆ ನಮ್ಮ ಧ್ವನಿಗ ನೀವು ಪೊಲೀಸ್ ಸ್ಟೇಷನ್ ಇದ್ದಾಗ ನಮ್ಮ ಧ್ವನಿ ಎಫ್ ಐ ಆರ್ ಮಾಡಿದ್ದು ನಾವು ಆ ದಿವ್ಸ ನಿಮ್ಮ ಎದುರುಗಡೆ ಈ ಸರ್ಕಾರ ವಿರುದ್ಧ. ಇವತ್ತ ಚಾರ್ಜ್ ಶೀಟ್ ಫೈಲ್ ಮಾಡ್ತಾ ಇದೀವಿ. ಇದು ಚಾರ್ಜ್ ಶೀಟ್ ಬುಕ್ಕ ಇವತ್ತು ನಾವು ಬಿಡುಗಡೆ ಮಾಡ್ತಾ ಇದೀವಿ ಪಕ್ಷ ವತಿಯಿಂದ. ಈ ಚಾರ್ಜ್ ಶೀಟ್ ಜನರ ಮಟ್ಟ ತಲುಪಿಸುವಂತ, ಜನರಿಗೆ ಧ್ವನಿಯಾಗಿ ಜನರ ಮಟ್ಟ ತಲುಪಿಸೋದು ಕೆಲಸ ನಮ್ಮ ಮಾಧ್ಯಮ ಸ್ನೇಹಿತ ಮಾಡ್ತಾರೆ. ಅದಕ್ಕೆ ಇವತ್ತೆಲ್ಲ ನಮ್ಮ ನಾಯಕರ ಅವ್ರ ಉಪಸ್ಥಿತಿಯಲ್ಲಿ ಇದು ಪ್ರೆಸ್ ಕಾನ್ಫರೆನ್ಸ್ ಚಾರ್ಜ್ ಶೀಟ್ ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ನಮ್ಮ ಮತ್ತೆ ಅದೇ ರಿಪೀಟ್ ಮಾಡೋದು ಬಹುಶಃ ಅವಶ್ಯಕತೆ ಇಲ್ಲ, ಆದ್ರೂ ಮತ್ತೊಮ್ಮೆ ಹೇಳ್ತೀನಿ, ಎರಡು ವರ್ಷ ಆಯ್ತು ಈ ಸರ್ಕಾರ ಬಂದ. ಸರ್ಕಾರ ಬಂದಿನ ದಿವಸದಿಂದ ಈವಲ್ಲಿ ಇಲ್ಲಿವರೆಗೆ ಎರಡು ವರ್ಷದಲ್ಲಿ ಮುಡಾನ ಹಗರಣ ಇರ್ಬೋದು, ವಾಲ್ಮೀಕಿ ಆ, ಇದ್ರ ಸಲುವಾಗಿ ಇಟ್ಟಿನಂತ ಹಣ ಹಗರಣ ಇರ್ಬೋದು, ದಲಿತ ಸಮಾಜಕ್ಕೆ ಇಟ್ಟಿನಂತ ಹಣ ಹಗರಣ ಇರ್ಬೋದು, ಎಷ್ಟೋ ಅಧಿಕಾರಿಗಳ ಆತ್ಮಹತ್ಯೆ ಮಾಡಿಂದ ನಾವು ನಮ್ಮ ಕಣ್ಣ ಎದುರುಗಡೆ ಉದಾಹರಣೆಗಳು ಇದಾವು. ಬೇರೆ ರಾಜ್ಯದಲ್ಲಿ ಚುನಾವಣೆ ನಡಕ್ ನಡಿಕತ್ರ ಎ ಟಿ ಎಂ ಕೆಲಸ ಈ ಕರ್ನಾಟಕದಲ್ಲಿ ಇರುವಂತ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಿ. ಕಾಂಗ್ರೆಸ್ ಪಕ್ಷಿಗ ಅಂದ್ರೆ ತೆಲಂಗಾಣದ ಒಂದು ಉದಾಹರಣೆ, ಚುನಾವಣೆ ಅಲ್ಲಿ ನಡೀತಾ ಇತ್ತು, ಇಲ್ಲಿನ ದುಡ್ಡ ಅಲ್ಲಿ ಹೋಗಿದ್ದ. ಇವರು ಗ್ಯಾರಂಟಿ ಹೆಸರ ಮೇಲೆ ನಮ್ಮ ಕರ್ನಾಟಕ ನಾಡಿನ ಎಲ್ಲಾ ಜನರಿಗೆ ದ್ರೋಹ ಮಾಡುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಕಾನೂನು ವ್ಯವಸ್ಥೆ ಅಂತ ಹಾದಿ ಕೆಟ್ಟು ಹೋಗೈತಿ. ತಾವು ಇವತ್ತು ಬೆಳಗ್ಗೆ ಬಹುಶಃ ಸಾಕಷ್ಟು ಮಾಧ್ಯಮ ಸ್ನೇಹಿತರಿದ್ರು, ಸಂತಿ ಬಸವಾಡದಲ್ಲಿ ನಡೆದಿನಂತ ಘಟನೆ, ಆ ಘಟನೆಗೆ ಯಾವ ಥರ ರಾಜಕಾರಣದ ಒಂದು ಟೂಲ್ ಮಾಡಿ ಉಪಯೋಗ ತಗೊಳ್ಳುವಂತ ಅಧಿಕಾರಿಗಳ ಮತ್ತು ಸರ್ಕಾರ ನಾವು ನೋಡ್ತಾ ಇದೀವಿ. ಒಂದು ಯಾ ಒಂದು ಸಮಾಜದ ಮೇಲೆ ಏನಾರು ಒಂದು ಘಟನೆ ನಡೆದಾಗ ಎರಡು ಸಮಾಜದಲ್ಲಿ ಬೆಂಕಿ ಹಾಕು ಹಚ್ಚೋಕ್ಕಿಂತ ಅವ್ರಿಗೂ ಎದುರುಗಡೆ ಕೂಡಿಸಿ ಅದು ಬಗೆಹರಿಸುವಂತ ಜವಾಬ್ದಾರಿ ಪ್ರಶಾಸನ, ಅಲ್ಲಿರುವಂತ ಜಿಲ್ಲಾ ಮಂತ್ರಿ, ಅಲ್ಲಿರುವಂತ ಮತ್ತೆ ಯಾರ ಮಂತ್ರಿಗಳ ಶಾಸಕರು ಇದ್ರ ಅದು ಮಾಡಬೇಕು. ಆದ್ರ ಒಂದೇ ಸಮಾಜದ ಜನರಿಗೆ ಭೇಟಿಯಾಗಿ ನೀವು ಮಾಡೋದು ಸರಿ ಅಂತ ಹೇಳಿ ಬೆಂಕಿ ಹಚ್ಚೋ ಅಂತ, ಅಂದ್ರೆ ಕಾನೂನು ವ್ಯವಸ್ಥೆ ಕೆಡಿಸೋ ಅಂತ ಕೆಲಸ ನಾವು ಎರಡು ವರ್ಷದಲ್ಲಿ ನೋಡ್ತಾ ಇದೀವಿ. ಆದ್ರೂ ಕಾನ್ಫಿಡೆನ್ಸ್ ನೋಡ್ರಿ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅವ್ರದ ಸಾಧನಾ ಸಮಾವೇಶ ಮಾಡ್ತಾರ. ಇಷ್ಟೆಲ್ಲ ಇದ್ದಾಗೂ ಸಾಧನಾ ಸಮಾವೇಶ ಮಾಡಿ ನಾವು ಯಾವ ತರ ನಾಚಿಕೆ ಬಿಟ್ಟಿದೀವಿ, ಇದು ನಿಮ್ ಮುಂದೆ ನಾವು ತೋರಿಸ್ತಾ ಇದೀವಿ ಅಂತ ಇದು ಸಾಧನಾ ಸಮಾವೇಶ ಮಾಡಿ ಕರ್ನಾಟಕ ನಾಡಿನ ಪ್ರತಿಯೊಬ್ಬ ಜನರಿಗೆ ತೋರಿಸುವಂತ ಕೆಲಸ ಸರ್ಕಾರ ಮಾಡಿದೆ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಪ್ರತಿಯೊಂದು ಸಂದರ್ಭದಲ್ಲಿ ಹೋರಾಟ ಮುಖಾಂತರ, ಅದು ವಿಧಾನಸಭೆ ಒಳಗಡೆ ಇರ್ಬೋದು, ವಿಧಾನಸಭಾ ಹೊರಗಡೆ ಇರ್ಬೋದು, ಆ ಹೋರಾಟ ಮುಖಾಂತರ ಅವ್ರಿಗೆ ಪ್ರಶ್ನೆ ಮಾಡುವಂತ ಕೆಲಸ ನಾವು ಮಾಡಿದೀವಿ. ಆ ದಿವಸ ಮಾಧ್ಯಮ ಸ್ನೇಹಿತರು ಕೆಲವೊಂದು ಪ್ರಶ್ನೆನೂ ಮಾಡ್ರು, ನಿಮ್ದು ಹೋರಾಟ ಎಲ್ಲೋ ವೀಕ್ ಇದೆಯೇನ, ಎಲ್ಲೋ ನೀವು ಎಲ್ಲೋ ಕಡಿಮೆ ಬೀಳ್ತಾ ಇದ್ದೀರಂತ. ನಾ ಆ ದಿವ್ಸನೂ ಹೇಳಿನಿ, ಇವತ್ತೂ ರಿಪೀಟ್ ಮಾಡ್ತೇನೆ. ಈ ಸರ್ಕಾರ ಮಂಡ ಸರ್ಕಾರ ಇದೆ. ನೀವು ಎಷ್ಟು ಹೋರಾಟ ಮಾಡ್ರಿ, ಎಷ್ಟು ಬೈರಿ, ಏನು ಬೇಕಾದ ಮಾತಾಡ್ರಿ, ನಮಗೇನು ಫರಕ್ ಆಗುದಿಲ್ಲ. ನಾವು ಆರಾಮವಾಗಿ ಐದು ವರ್ಷ ಹೇಗೆ ತೆಗೋದ ಇದು ಒಂದೇ ಯೋಚನೆ ಮಾಡ್ಕೊಂಡ ನಾವು ಕೆಲಸ ಮಾಡ್ತಾ ಇದೀವಂತ ಈಗಿರುವಂತ ಸರ್ಕಾರ ಕರ್ನಾಟಕದಲ್ಲಿ ಅದೇ ತರ ಒಂದು ಆಡಳಿತ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಕಾನೂನು ವ್ಯವಸ್ಥೆ ಇರ್ಬೋದು, ಇವತ್ತಂತ ನಾವು ನೋಡ್ತಾ ಇದೀವಿ. ಆ ಡಿ ನಮ್ಮ ಗೃಹ ಸಚಿವರ ಇಡೀ ದಾಳಿ ಆಗಿಂದ ಈಗ ನಾವು ಒಂದು ವಾಟ್ಸಪ್ ಮುಖಾಂತರ ನೋಡಿ, ನನ್ಗೆ ಗೊತ್ತಿಲ್ಲ ನಿಜಾನೋ ಸುಳ್ಳು ಅಂತ. ಅಂದ್ರ ಅವ್ರದ್ದು ಒಂದ ಇವ್ರ ಜೊತೆ ಇರುವಂತ ಕನೆಕ್ಷನ್ ಅಂದ್ರ ಎಷ್ಟು ಕೆಲಸ ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ ಆ ಎಲ್ಲ ಒಂದು ಪಿ ಎಚ್ ಡಿ ಮಾಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರದಲ್ಲಿ ಇರುವಂತ ಮಂತ್ರಿಗಳು ಮತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಇವತ್ತ ಇವ್ರು ಎರಡು ವರ್ಷದಲ್ಲಿ ನಾವು ಸಾಧನೆ ಮಾಡಿದೇವೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮೊನ್ನೆ ಹೇಳಿದ್ನಿ ಸಂಪಾದನೆ, ಆ ಸಂಪಾದನೆಗ ಅನುಗುಣವಾಗಿ ಚಾರ್ಜ್ ಶೀಟ್ ಫೈಲ್ ಮಾಡುವಂತ ಕೆಲಸ ಇವತ್ತು ಈ ಬುಕ್ ಮುಖಾಂತರ ಇವತ್ತ ಭಾರತೀಯ ಜನತಾ ಪಾರ್ಟಿ ಇಡೀ ಇಡೀ ರಾಜ್ಯದಲ್ಲೇ ಬಿಡುಗಡೆ ಮಾಡುವಂತ ಕೆಲಸ ನಾವು ಮಾಡಿದೀವಿ. ಇದು ನಿಮಗೂ ಕೂಡ ಕೊಡ್ತೀವಿ. ಇದು ಬುಕ್ ಜನರ ಮಟ್ಟ ತಲುಪಿಸ್ಲಿ ಅಂತ ನಿಮ್ಗೆ ನಾ ಈ ನಮ್ಮ ಮಾಧ್ಯಮ ಏನ ಎಲ್ಲ ಸ್ನೇಹಿತರು ತಾವು ಸೇರಿದಿರಿ, ಈ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ನಾವು ನಿಮ್ಗೆ ವಿನಂತಿ ಮಾಡ್ತಾ ಇದ್ದೀವಿ. ಈಗ ಬೀದಿಗಿಲ್ದ ಹೋರಾಟ ಮಾಡುವಂತ ಕೆಲಸನೂ ಮಾಡ್ತಾ ಇದೀವಿ. ಸೆಷನ್ ನಡೆದಾಗ ನಮ್ಮ ಶಾಸಕರ ವಿಧಾನಭವನದಲ್ಲೇ ಹೋರಾಟ ಮಾಡುವಂತ ಕೆಲಸ ಮೊದ್ಲು ಮಾಡಿದರು, ಮುಂದೂ ಮಾಡ್ತಾರೆ. ಈಗೂ ನಮ್ಗೆ ಎಲ್ಲೆಲ್ಲಿ ಸಾಧ್ಯತೆ, ಸರ್ಕಾರಕ್ಕೆ ಎಲ್ಲೆಲ್ಲಿ ತಡೆ ಇಡ್ಲಿಕ್ಕೆ ಸಾಧ್ಯತೆ, ಸರ್ಕಾರ ವಿರೋಧ ಎಲ್ಲೆಲ್ಲಿ ನಾವು ಹೋರಾಟ ಮಾಡ್ಬೋದು, ಆ ಪ್ರತಿಯೊಂದು ಸಂದರ್ಭದಲ್ಲಿ ಒಂದಾಗಿ ಒಕ್ಕಟ್ಟಾಗಿ ಹೋರಾಟ ಮಾಡುವಂತ ಒಂದ ಗುರಿ ಇಟ್ಕೊಂಡ ನಾವೆಲ್ಲರೂ ಒಂದಾಗಿ. ಈಗೇನು ನೀವು ನಿಮ್ಮ ಕಡೆದ ಪ್ರಶ್ನೆ ಬತ್ತಲ್ಲ, ಮೊದ್ಲು ಸ್ವಲ್ಪ ಯಾಕೋ ಹಿಟ್ ಅಂಡ್ ರನ್ ತರ ಅನಿಸ್ತಾ ಇದೆ ಅಂತ, ಆ ತರ ಆಗ್ಬಾರ್ದು, ಅದನ್ನ ನೋಡ್ಕೊಳ್ಳೋಂತ ಕೆಲಸ ನಾವು ಬರುವಂತ ಸಮಯದಲ್ಲಿ ಮಾಡ್ತೀವಿ.
ಪ್ರತಿ ಸಾರಿನೂ ಹೇಳ್ತೀರಿ ನಾವು ಒಗ್ಗಟ್ಟಾಗಿ ಮಾಡ್ತೀವಿ ಅಂತ ಹೇಳಿ ಪ್ರತಿ ಸಾರಿನೂ ಹೇಳ್ತೀವಿ. ಆದ್ರೆ ನಿಮ್ಮ ನಮ್ಮ ಜಿಲ್ಲೆಯ ನಿಮ್ಮ ಬಿಜೆಪಿ ನಾಯಕರೇ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ.
ಈಗ ಇದೆಯಲ್ಲ ಮತ್ತೆ ಅಲ್ಲಿ ಒದ್ದೆ
ಸಾರಿನೂ ಹೇಳ್ತೀರಿ ನಾವು ಒಗ್ಗಟ್ಟಾಗ್ತೀವಿ ಒಗ್ಗಟ್ಟಾಗ್ತೀವಿ ಅಂತ ಹೇಳಿ, ಬಟ್ ಅದ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
ಈಗ ಬಹುಶಃ ಎಲ್ಲರೂ ಕೂತಿದ್ದೇವೆ ವೇದಿಕೆ ಮೇಲೆ ತಾವು ನೋಡಿ.
ಜಿಲ್ಲೆಯ ಪ್ರಭಾವಿ ನಾಯಕರು ಬಂದಿಲ್ಲ.
ಇಲ್ಲ, ಕೆಲವೊಂದ್ ಕೆಲವೊಂದ್ ಜನನು ಚಿಕ್ಕೋಡಿಗೆ ಡೆಪ್- ಮಾಡಿದ್ದಾರೆ.
ಅದೆಲ್ಲ ಈಗ
ಕೆಲವೊಂದ್ ಜನ ಚಿಕ್ಕೋಡಿಯಲ್ಲಿ ಪ್ರೆಸ್ ಮಾಡೋಗಿದೆ. ನಿನ್ನೆಲ್ಲ ತಾವು ನೋಡ್ರಿ ಪತ್ರಿಕೆ, ಕೆಲವೊಂದ್ ಜನ ಅಲ್ಲಿ ಮಾಡಿದ್ರು, ಕೆಲವೊಂದ್ ಜನ ಇಲ್ಲಿ ಮಾಡಿದ್ರು. ಕೋಆರ್ಡಿನೇಷನ್ ನೋಡಿ, ಹಿಂಗ ಒಂದ್ ದೊಡ್ಡ ಪಾರ್ಟಿ ನಡ್ಸೋದಾಗ ಸಣ್ಣ ಭಿನ್ನಾಭಿಪ್ರಾಯ ಇದ್ದೇ ಇರ್ತಾವ್ರಿ. ಸರಿ ಮಾಡ್ಕೊಂಡ್ ಹೋಗ್ತಿರ ಅವನ್ನೆಲ್ಲ ಮುಂದಿನ ದಿನ.
ಸರ್, ಬಿಜೆಪಿಗೆ ಆಡಳಿತ ಯಂತ್ರದ ದುರುಪಯೋಗ ಆಗ್ತದೆ ಅಂತೀರಾ? ಆಡಳಿತ ಯಂತ್ರದ ದುರುಪಯೋಗ.
ಹಂಡ್ರೆಡ್ ಪರ್ಸೆಂಟ್ ದುರುಪಯೋಗ ಆಗ್ತಾ ಇದೆ. ದುರುಪಯೋಗ ಆಗುಲ್ದನ ಈಗ ಎರಡು ವರ್ಷದ ನಾವೇನು ಚಾರ್ಜ್ ಶೀಟ್ ಕೊಡ್ತಾ ಇದೀವಿ, ಅದ್ರಾಗ ಪ್ರತಿಯೊಂದಿಗೂ ಆಡಳಿತದ ದುರುಪಯೋಗದ ಉದಾಹರಣೆಗಳಿದಾವ. ನೀವು ಇವತ್ತು ಬೆಳಗಿಂದ ಹೇಳ್ತಾ ಇದ್ದೇನಲ್ಲ, ಸಂತಿ ಬಸ್ತವಾಡದಲ್ಲಿ ಕಳೆದ ಹದಿನಾರು ದಿವಸ ಆತು ಅಲ್ಲಿರುವಂತ ಅಮಾಯಕ ಹುಡುಗರಿಗೆ ಬಡಿಯೋದ ಹೊಡೆಯೋದ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇದೆ.
ಆ ಘಟನೆ ಯಾರು ಅದಕ್ಕ ಸಪೋರ್ಟ್ ಮಾಡ್ತಾ ಇಲ್ಲ. ನಡೆದಿನ ಘಟನೆ ನಿಜವಾಗಿ ನಡೆದಿದ್ರ ಅದು ಮುಸ್ಲಿಂ ಸಮಾಜ್ಗಿರ್ಲಿ, ಹಿಂದೂ ಸಮಾಜ್ಗಿರ್ಲಿ, ಸಿ- ಇಸಾಯಿ ಸಮಾಜ್ಗಿರ್ಲಿ, ಯಾವ ಧರ್ಮದ್ದು ಅಪಮಾನ ಆಗ್ಬಾರ್ದಂತ ಅದ್ ನೋಡ್ಕೊಳ್ಳೋಂಥ ಜವಾಬ್ದಾರಿ ಪ್ರತಿಯೊಬ್ರದ್ದಿದೆ. ಆದ್ರ ಮಾಡಿನ ಮಾಡಿದ ಘಟನೆ ಯಾರು ಮಾಡಿದಾರೋ ಅದ್ರದ ಎನ್ಕ್ವೈರಿ ಆಗಿ ಅವ್ರಿಗೆ ಆ, ಶಿಕ್ಷೆ ಆಗ್ಬೇಕು. ಅದ್ ಬಿಟ್ಟು ಅಮಾಯಕ ಜನರಿಗೆ, ವಿಶೇಷವಾಗಿ ಹಿಂದೂ ಜನರಿಗೆ ಟಾರ್ಗೆಟ್ ಮಾಡಿ, ದಲಿತ ಸಮಾಜ ಮಹಿಳೆಯರಿಗೆ, ದಲಿತ ಸಮಾಜ ಯುವಕರಿಗೆ, ಮರಾಠ ಸಮಾಜ ಯುವಕರಿಗೆ ಟಾರ್ಗೆಟ್ ಮಾಡಿ ಅವ್ರಿಗೆ ಬಡದ ಹೊಡೆದ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಆತ್ಮಹತ್ಯೆ ಆತು, ಬರ್ದಿಟ್ಟು ಆತ್ಮಹತ್ಯೆ ಮಾಡ್ದ ಅದು ಮುಚ್ಚಾಕ್ತಾರೆ. ಪೃಥ್ವಿ ಸಿಂಗ್ದು ಮ್ಯಾಟರ್ ಇರ್ಬೋದು, ಸಿಟಿ ರವಿ ಅವ್ರದ್ದು ಮ್ಯಾಟರ್ ಇರ್ಬೋದು, ಇವೆಲ್ಲ ಮ್ಯಾಟರ್ಗಳ ಮುಚ್ಚಾಕ್ತಾರೆ. ಮತ್ತು ಈ- ಈ ಮ್ಯಾಟರ್ ಇಷ್ಟು ಇಂಟ್ರೆಸ್ಟ್ ಮಾಡಾಕದಾರಲ್ಲ, ಇವ್ರ ಮನ್ಯಾಗ ಏನಾಗಿತ್ತು ಅಂತ ತರ ಮಾಡಾಕದಾರ. ಇದ್ರದ್ದು ಏನು ಕಾರಣ? ಪ್ರಶಾಸನ ಮೇಲೆ ಪ್ರೆಷರ. ಕಾಂಗ್ರೆಸ್ ಸರ್ಕಾರ ಇದೆ, ಮತ್ತೆ ಏನ್ ಕನ್ನಡಿಗ ಮತ್ತೆ ಕೇಳ್ತಾ ಇದ್ರಲ್ಲ ನೋಡುವಂತ, ಕನ್ನಡಿ ಅಷ್ಟು ಕ್ಲಿಯರ್ ಇದೆ. ಕಾಂಗ್ರೆಸ್ ಸರ್ಕಾರ ಹಿಂದಿದ್ದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಲಿ, ಯಾವ ಪ್ರಶಾಸನದಲ್ಲಿ ಇರುವಂತ ಅಧಿಕಾರಿಗಳ ಆ ತರ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ. ಈಗ ಏನಂತ ಚೋರಾಲ ಸುಡುನ್ ಸನ್ಯಾಲ ಸಲ ಸುಳು ಅಂತ ಒಂದು ಮರಾಠಿದಲ್ಲಿ ಗಾದೆ ಮಾತೈತಿ. ಅವ್ ಪಾಪ ಇನ್ಸ್ಪೆಕ್ಟ್ರ ನಿಜ ಮಾತಾಡ್ದ ಮತ್ತೆ ಸಸ್ಪೆಂಡ್ ಆದ. ಅವ್ನು ಹೇಳ್ದ ಅಲ್ಲಿ ನಡೆಯುವಂತ ಘಟನೆ, ಅದಕ್ಕೆ ಅವನಿಗೆ ಮೊದಲು ಸಸ್ಪೆಂಡ್ ಮಾಡ್ಬಿಟ್ರು. ರಜ ಮತ್ತ ಅವ ಇಲ್ಲಾಗಿದ್ದ, ಅವ್ನು ರಜೆ ಮೇಲೂ ಇದ್ದ. ಅಂದ್ರ ಒಂದು ತೋರ್ಸಾಕ ಜನರಿಗೆ ದಾರಿ ತಪ್ಸಾಕ ಯಾರಿಗೆ ಒಬ್ರಿಗೆ ಸಿಟಿ ರವಿ ಅವ್ರ ಮ್ಯಾಟರ್ದಾಗು ಯಾವ ಇನ್ಸ್ಪೆಕ್ಟರ್ದು ಏನು ತಪ್ಪಿಲ್ಲ ಆಗಿತ್ತು, ಅವನಿಗೆ ಸಸ್ಪೆಂಡ. ಮತ್ ಯಾವ ನಿಜವಾಗಿ ಕಳ್ಳ ಅವನಿಗೆ ಸನ್ಮಾನ. ಈಗ ಪಾಕಿಸ್ತಾನದಾಗ ಆಗೈತಲ್ಲ ಮುನೀರ್ಗ, ಅದೇನು ಇದು ಮಾಡಿದಾರೆ ಈಗ ಮಾಡಿ ಅಂತ ಫೀಲ್ಡ್ ಮಾರ್ಷಲ್, ಅವ ಏನು ಘಂಟಾ ಮಾಡ್ದ, ಅದ್ರ ಫೀಲ್ಡ್ ಮಾರ್ಷಲ್. ಕಾಂಗ್ರೆಸ್ ಸರ್ಕಾರ ಸೇಮ್, ಯಾರು ಏನು ಮಾಡಿಲ್ಲ ಅವ್ರಿಗೆ ಅವಾರ್ಡ, ಮಾಡಿನವ್ರಿಗೆ ಸಸ್ಪೆಂಡ. ಮಂತ್ರಿ ಇದ್ದಾಗ ಮಂತ್ರಿನ ಮಗ ಕ್ಯಾಂಡಿಡೇಟ್ ಇದ್ದಾಗನು ಸೋಲ್ತಾನು, ಅದು ಹಿನಾಯ ಸೋಲ್ ಅನುಭವಿಸ್ತಾನು. ಇದ್ರ ಅರ್ಥ ಜನ ನಮ್ ಜೊತೆಗಿದಾರು. ಮತ್ ಜನ ಹೆಂಗಿ ಯುದ್ಧ ಇದ್ದಾಗ ಬರ್ತಾರ ಅವ್ರು. ಯುದ್ಧ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಈಗ ಒಮ್ಮೆ ಗ್ಯಾರಂಟಿಗ ಮೋಸ ಹೋಗ್ಯಾರ ಪಾಪ. ಇನ್ನು ಮುಂದಿನ ಸಲ ಗ್ಯಾರಂಟಿ ಕೊಡ್ತಾರ ಅವ್ರಿಗೆ, ನಿಮ್ದು ಏನು ವ್ಯವಸ್ಥೆ ಮಾಡೋದಂತ. ಇದ ನಾವು ನವ ನಿವ ಅಧಿಕಾಯ್ಬೇಕಷ್ಟೇ.